ಜನರ ಸಮಕ್ಷಮದಲ್ಲಿ ಒಂದು ಕೀ ಓಪನ್ ಮಾಡ್ತಾ ಇದೀವಿ ಸರ್. ನಾವೇನು ಡೈರೆಕ್ಟ್ ಆಗಿ ಎಂಟ್ರಿ ಆಗ್ತಾ ಇಲ್ಲ. ಪವರ್ ಮ್ಯಾನ್ ತನ್ನದೇ ಒಂದು ಪ್ರಾಪರ್ಟಿ ಮಾಡ್ಕೊಂಡು ಡಿ ಸಿ ಮಾಡೋದಕ್ಕೂ ಅನುಕೂಲ ಮಾಡ್ಕೊಟ್ಟಿದ್ದಾನೆ ಸರ್. ಏನಾದ್ರೂ ನಾವು ಸರ್ವಿಸ್ ಮ್ಯಾನ್ ಹಾಕೊಡಪ್ಪ ಅಂದ್ರೆ ಡಿಪಾರ್ಟ್ಮೆಂಟ್ ಅಲ್ಲೇ ಇಲ್ಲ, ನಮ್ಮಲ್ಲಿ ಸ್ಟಾಕೇ ಇಲ್ಲ.
ನಾವು ಕ್ರಮ ತಗೊಂತೀವಿ.
ಬೆಳಿಗ್ಗೆ ಇದು ನಿನ್ನೆ ಜಾಸ್ತಿ ಇತ್ತು ಸರ್. ಇಲ್ಲಿ ಕನಿಷ್ಠ ಎಪ್ಪತ್ತೈದು ಪರ್ಸೆಂಟ್ಗಳಷ್ಟು ಮೆಟೀರಿಯಲ್ನ ಸಾಗಿಸಿದ್ದಾರೆ ಸರ್ ಹೊರಗಡೆಗೆ.
ಹೌದಾ? ಹಾಂ
ಹಾಂ ಸರ್, ಮೋಸ್ಟ್ಲಿ ಭಾನುವಾರ ಸಾಗಾಣಿಕೆ ಆಗಿದೆ ಅಂತ ನಮ್ಮ ಊಹೆ ಸರ್.
ಓಕೆ ಓಕೆ
ಆ್ಯಕ್ಚುಲಿ ನಮ್ಗೆ ಇನ್ಫಾರ್ಮೇಷನ್ ಬಂದಾಗ ನಾವು ಒಂಬತ್ತು ಗಂಟೆಗೆ ಈ ಸ್ಪಾಟಿಗೆ ಬಂದಿದ್ದು ಸರ್ ನಿನ್ನೆ ರಾತ್ರಿ. ಬೆಳಗಿನ ಜಾವ ಐದೂವರೆ ಐದು ಮುಕ್ಕಾಲು ಸಮಯದಲ್ಲಿ ಒಂದಿಷ್ಟು ಮೆಟೀರಿಯಲ್ ಶಿಫ್ಟ್ ಆಗ್ತಿತ್ತು ಸರ್. ಆ ಗಾಡೀಲಿದೆ, ಗಾಡಿ ಅಲ್ಲಿದೆ. ಒಂದಿಷ್ಟು ಆ್ಯಂಗಲ್ಸು, ಎಚ್ ಫ್ರೇಮು ಎಲ್ಲ ಶಿಫ್ಟ್ ಆಗ್ತಿತ್ತು ಸರ್. ಆ ಟೈಮಲ್ಲಿ ನಾನು ಬಂದಾಗ ಇಲ್ಲಿ ಶ್ರೀನಿವಾಸ್ ಇದ್ದರು ಸರ್. ಕೇಳಿದೆ ನಾನು ಗಾಡೀಲಿ ಕೇಳಿದಾಗ ಶ್ರೀನಣ್ಣ ಅಂತ ಹೇಳಿದ್ರು ಸರ್. ಬಂದು ಶ್ರೀನಿವಾಸ್ ಅವ್ರನ್ನ ಮಾತಾಡ್ಸಿದ್ದಕ್ಕೆ ಅವಾಗ ವಿಡಿಯೋ ಮಾಡಬೇಡಿ ಹಾಗೆ ಅಲ್ಲ ಸರ್, ನಿಮ್ಮ ಲೈನ್ ಮ್ಯಾನ್
ಆಟೋ ಡ್ರೈವರು ಈ ಶ್ರೀನಿವಾಸ್ ಲೈಮನ್ ಲೈಮನ್ ಹಾಂ ಅಲ್ಲ, ಆಟೋ ಡ್ರೈವರ್ ಯಾರು ಅವರು?
ಆಟೋ ಡ್ರೈವರ್ ಅಲ್ಲಿ ಇದ್ದಾರೆ ಸರ್.
ಓಕೆ
ಓಕೆನಾ ಸರ್? ಶ್ರೀನಿವಾಸ್ ಇದ್ದರು, ಅವ್ರನ್ನ ಮಾತಾಡಿಸಿದಾಗ ಅವರು ವಿಡಿಯೋ ಮಾಡಬೇಡಿ ಅಂದರು ಸರ್. ಇಲ್ಲೊಂದು ರೂಮ್ ಇದೆ ಸರ್ ಮುಂದೆ, ಅದಕ್ಕೆ ಬೀಗ ಹಾಕಿದ್ರು ಸರ್.
ಓಕೆ ಹಾಂ
ನಾನು ಹಾಕ್ಬೇಡಿ ಅಂತ ಹೇಳಿದ್ದೆ ಸರ್, ಹಾಕಿದ್ರು ಸರ್.
ಹ್ಞೂ
ಹಾಕಿ ಹೊರಟ್ರು ಸರ್ ಅವರು. ಒಂದಿಷ್ಟೊತ್ತು ತಡೆಯೋ ಪ್ರಯತ್ನ ಮಾಡಿದ್ರು ಸರ್, ಅವ್ರು ನಿಲ್ಲಿಲ್ಲ, ಹೊರಟ್ರು ಸರ್. ಬಿಟ್ಟು ಕಳಿಸಿದ್ವಿ ಅವ್ರನ್ನ. ಅದಾದಮೇಲೆ ಲೈವ್ ಮಾಡಿರೋದು ಸರ್ ನಾವು. ಇವಾಗ ಆ ಬೀಗ ಓಪನ್ ಮಾಡಿಸಿದ್ರೆ ಸರ್ ಅಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ಒಂದು ಮ್ಯಾಟ್ರು ಸರ್, ಈ ಬಿಲ್ಡಿಂಗಿಗೆ ಮೀಟ್ರ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬಂದು ವಿಜಿಲೆನ್ಸ್ ಅವ್ರು ಏನು ಹೇಳಿದ್ರು ಅಂದರೆ ಸರ್, ಇದಕ್ಕೆ ನೀವು ಕಂಪ್ಲೇಂಟ್ ಕೊಡಿ, ಇದು ನಮ್ಮ ವಸ್ತುಗಳು ಕಳೆದೋಗಿದೆ ಅಂತ ಕಂಪ್ಲೇಂಟ್ ಕೊಡಿ ಅಂದರು ಸರ್. What ever ನೀವು ಏನು ಡಿಸಿಷನ್ ಮಾಡ್ತೀರೋ ಮಾಡಿ ಸರ್, ಇದು ನಿಮ್ಮ ವಸ್ತುಗಳು ಹೌದು ಅಲ್ವೋ ಅಂತ ನೀವು ಒಂದು ಡಿಸಿಷನ್ ಮಾಡಿ ಸರ್ ಇವಾಗ. Because ನಿಮ್ಮ ಮೀಟ್ರ್ ಇದೆ, ಜಿ ಎಸ್ ರಾಡ್ಗಳಿದೆ. ಇನ್ ಪರ್ಟಿಕ್ಯುಲರ್ ಆಗಿ ಒಬ್ಬ ಅವರು ಮಂಜು ಶ್ರೀನಿವಾಸ್ ಹೇಳ್ತಿರೋದೇನು, ನಂದಲ್ಲ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅವ್ರದ್ದು ಅಂತಾರೆ. ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅವ್ರಾದ್ರೆ ಇವ್ರು ಬೆಳಿಗ್ಗೆ ಐದುವರೆಗೆ ಏನು ಕೆಲಸ ಸರ್ ಇಲ್ಲಿ? ಆಮೇಲೆ ಜಾಯಿಂಟ್ ಕಿಟ್ಸ್ ಇದೆ ಸರ್, ಪಾಟೆಟ್ಸ್ ಇದೆ ನೋಡಿ ಸರ್ ಎಲ್ಲ ಸರ್. ಈ ಇವೆಲ್ಲ ಎಚ್ ಫ್ರೇಮ್ಸು ಡೆಡ್ ಎಂಡ್ಗಳು ಸರ್. ಇವತ್ತು ರೂರಲ್ ಭಾಗದಲ್ಲಿ ಎಲ್ಲೂ ಮೆಟೀರಿಯಲ್ಸ್ ಇಲ್ಲ ಸರ್.
ಹೌದು.
ಇವತ್ತು ನಿಜವಾಗ್ಲೂ ಒಂದು ಕಡೆ ನೋಡಿ ಸರ್, ಇಲ್ಲಿ ಎ ಬಿ ಕೇಬಲ್ ಎಷ್ಟೋ ಜನ ಇವತ್ತು ಸೆಲ್ಫ್ ವರ್ಕ್ ಮಾಡೋರು ಅಥವಾ ಈ ಈ ಚಿಕ್ಕ ಚಿಕ್ಕ ಕಾಂಟ್ರಾಕ್ಟ್ ಕೆಲಸ ಮಾಡೋರಿಗೆ ಎ ಬಿ ಕೇಬಲ್ ಇಲ್ಲ ಸರ್.
ಹ್ಞೂ
ಇವ್ರ ಹತ್ರ drum drum A B cable ಸಿಗುತ್ತೆ ಸರ್ ಇವ್ರ ಹತ್ರ. ನೋಡಿ ಸರ್, ಪಾಟೆಟ್ಗಳು ಯಾವ ಥರ ಬೀಸಾಕಿದ್ದಾರೆ. ತ್ರೀ ಎಮ್ ಅಂತೂ ನಾವು ಕಾಂಟ್ರಾಕ್ಟರ್ಗಳು ಯಾರು ಬಳಸಲ್ಲ ಸರ್ ಸಹಜವಾಗಿ. ಇದು ಡಿಪಾರ್ಟ್ಮೆಂಟ್ ತ್ರೀ ಎಮ್ ಅಂತ ನನ್ನ ಭಾವನೆ ಸರ್. ಆಮೇಲೆ ನಿಮ್ಮ ಮುಂದೆನೆ ಆ ಕೀ ಓಪನ್ ಮಾಡಿಸಿ ಸರ್, ನೋಡೋಣ ಸರ್. ಅವರು ವಿಜಿಲೆನ್ಸ್ ಅವರು ಬಂದು ಫೋನ್ ಮಾಡಿದ್ರು, ಶ್ರೀನಿವಾಸ್ ಬಂದಿಲ್ಲ sir.
ಹ್ಞೂ
A W A E phone ಮಾಡಿದ್ರು ಬಂದಿಲ್ಲ ಸರ್, ಇಲ್ಲಿವರೆಗೂ
ಅದು ಯಾರು ಯಾರಿಗೂ ಫೋನ್ ರಿಸೀವ್ ಮಾಡ್ತಲ್ಲಂತೆ.
ರಿಸೀವ್ ಮಾಡ್ತಲ್ಲ ಸರ್.
ಬಂದು ನಾವು ಯಾರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ನಮ್ಮ ಹತ್ರ ಶ್ರೀನಿವಾಸ್ ಇರೋದಕ್ಕೆ ಬೇಕಾದಂತ ಮೂಲ ದಾಖಲಾತಿಗಳಿದೆ ಸರ್.
ಎಲ್ಲಿದ್ದಾರೆ ಅಂತ?
ಅಲ್ಲ ಸರ್, ಇದು ನಾವು ವಿಡಿಯೋ ಮಾಡಿರೋದ್ರಲ್ಲಿ ನಮ್ಮ ವಿಡಿಯೋದಲ್ಲಿ ಇದೆ.
ನಾನು ಬೆಳಗ್ಗೆ ನೋಡಿದ್ವಿ ಬಿಡು ಅದನ್ನ.
ಹಾ ಸರ್, ಇದು ನಿಮಗೆ ಇದು ಏನು ಲೈವ್ ಬಂದಿರೋದು ಸರ್, ನಾವು ನಿಮ್ಗೆ ವಿಡಿಯೋ ಶೇರ್ ಮಾಡಿರೋದು.
ಬೆಳಗ್ಗೆ ಬೆಳಗ್ಗೆ.
ಬಟ್ ನಮ್ಮ ಹತ್ರ ಇರೋದು ಶ್ರೀನಿವಾಸ್ ಇರೋಂತಹ ವಿಡಿಯೋನೇ ನಮ್ಮ ಹತ್ರ ಇದೆ ಸರ್.
ಶ್ರೀನಿವಾಸ್ ಇದಾನ?
ಹೌದು ಸರ್, ಶ್ರೀನಿವಾಸ ಇದ್ದಾರೆ, ಮಾತಾಡಿದ್ದಾರೆ ಮಾತಾಡಿದ್ದಾರೆ ಸರ್. ವಿಡಿಯೋ ಮಾಡಬೇಡಿ ವಿಡಿಯೋ ಮಾಡಬೇಡಿ, ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ ಅಂತ ಅಂದ್ರು. ನಾವೇನು ದೌರ್ಜನ್ಯ ಮಾಡಿಲ್ಲ ಸರ್. ನೋಡಿ ಸರ್, ಇದು ಆಕ್ಚುಲಿ ನಿಮಗೆ ಕಾಣಿಸ್ತಾ ಇರೋದು ಜಸ್ಟ್ ನನಗೆ ತಿಳಿದ ಮಟ್ಟಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮೆಟೀರಿಯಲ್. ಇದ್ರ ಪಕ್ಕದಲ್ಲಿ ಇನ್ನೊಂದು ಕಡೆ ಅಲ್ಲೊಂದು ಕಡೆ ಬಿಸಾಕಿದ್ದಾನೆ ಸರ್ ಇವಾಗ ಮೆಟೀರಿಯಲ್ ಅಲ್ಲೂ ಹೊರಗಡೆ ಬಿದ್ದಿದೆ ಸರ್. ಈ ತರದ್ದು ಮೂರು ಗೋಡೌನ್ ಇದೆಯಂತೆ ಈ ಮನುಷ್ಯನ್ಗೆ. ಕಳೆದ ಹತ್ತರಿಂದ ಹದಿನೈದು ವರ್ಷಗಳಿಂದ ಗೋಡೌನ್ನ ಮೇಂಟೈನ್ ಮಾಡ್ತಿರುವಂತ ಏಕೈಕ ಪವರ್ ಮ್ಯಾನ್ ನಿಮ್ಮ ಶ್ರೀನಿವಾಸ್.
ಈ ಬಿಲ್ಡಿಂಗ್ ಪವರ್ ಸಪ್ಲೈ ಇದೆಯಾ?
ಪವರ್ ಸಪ್ಲೈ ಇದೆ ಸರ್, ಮೀಟರ್ ಇಲ್ಲ.
ಡೈರೆಕ್ಟ್ ಡೈರೆಕ್ಟ್
ಗೊತ್ತಾಯ್ತು ಗೊತ್ತಾಯ್ತು
ಇಲ್ಲ ಇಲ್ಲ, ಇಲ್ಲಿಂದ
ಇದೆ ಸರ್, ಮನೆಗೆಲ್ಲ ಕರೆಂಟ್ ಇದೆ
ಅಲ್ಲ, ಅಂದ್ರೆ ಇಲ್ಲಿಗೆ ಹಾಕ್ತದೆ ಇಲ್ಲಿ ಈ ರೂಮ್ಗೆಲ್ಲ.
ಹ್ಮ್
ಸರ್. ಆಮೇಲೆ ಇವ್ರದ್ದು ಇನ್ನೊಂದು ಕೆಲಸ ಏನಂದ್ರೆ, ಈಗ ಏನು ಕೇಬಲ್ ಲೇಯಿಂಗ್ ಮಾಡಿದ್ದಾರೆ ಬ್ಲೂ ಕಲರ್ ಕೇಬಲ್,
ಹಾ, ಇಲ್ಲಿಗಿಲ್ಲ ಸರ್.
ಹ್ಮ್
ಅದಕ್ಕೆ ಬ್ಲ್ಯಾಕ್ ಕಲರ್ ಪೇಂಟ್ ಹೊಡೆದು ಎಲ್ಲ ಕಡೆ ಇವ್ರು ಕೇಬಲ್ನ ಲೇ ಮಾಡಿದ್ದಾರೆ.
ಹ್ಮ್
ಇದಕ್ಕೆ ಯಾರು ಗುಂಬಸ್ ಕೊಟ್ಟಿದ್ದಂದ್ರೆ ನಮ್ಮ ಮಾಜಿ ಸಾರಿ ಹಿಂದೆ ಇದ್ದದ ಎ ಮಂಜುನಾಥ್ ರೆಡ್ಡಿ ಅಂತ ಅವರು ಇವನಿಗೆಲ್ಲ ಶ್ರೀನಿವಾಸ್ಗೆಲ್ಲ ಮಾಡಿ ಇವಾಗಲೂ ಕೇಬಲ್ ಅಲ್ಲಿ ಪೇಂಟ್ ಹೊಡೆದಿರೋ ಕೇಬಲ್ ಇದೆ, ಬ್ಲೂ ಕಲರ್ ಕೇಬಲ್ ಸ್ಟಾಕ್ ಇಟ್ಕೊಂಡು ಇವ್ರು ಎಲ್ಲೆಲ್ಲಿ ಎಮ್ ಎಸ್ ಬಿಲ್ಡಿಂಗ್ ಮಾಡಿದ್ರೆ ಅಲ್ಲೆಲ್ಲ blue colour black colour paint ಹೊಡೆದು ಆ ಕೇಬಲ್ ಯೂಸ್ ಮಾಡಿದ್ದಾರೆ. ಎಂತ ಇದು ಕ್ರಿಮಿನಲ್ ಆಕ್ಟಿವಿಟೀಸಾ ಇಲ್ವಾ ಹೇಳಿ ಸರ್? ಈಗ ಎ ಡಬ್ಲ್ಯೂಗೆ ಹೇಳಿದ್ರೆ ಎ ಡಬ್ಲ್ಯೂ ರಿಟರ್ನ್ ಮಾಡ್ತಾ ಇದ್ದಾರೆ, ಅವ್ರು ಕರಿಯೋಕ್ಕಾಗ್ತಾ ಇಲ್ಲ ಅವ್ರ ಕೈನಲ್ಲಿ. ಅಲ್ಲ ಸರ್, ಒಂದು ಡೈರೆಕ್ಟ್ ಇದೆ ಅಂತ ನಾವು ಹೇಳ್ತಾ ಇದ್ವಿ, ಎ ಡಬ್ಲ್ಯೂನು ಅದಕ್ಕೆ ಆಕ್ಷನ್ ತಗೊಂಡ ನಾವು ಎಡ್ಮಿನ್ ಮಾತಾಡಿದ್ವಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಅವರು ವಿಜಿಲೆನ್ಸ್ ಪೊಲೀಸ್ ಅವ್ರಿಗೆ ಹೇಳಿದ್ದಾರೆ ಇಲ್ಲೇ ಇದ್ದಾರೆ ಕಳಿಸ್ತಾರೆ ಅಂತ. ಏನ್ ಬೆಳಗ್ಗೆ ಇಷ್ಟೊತ್ತು ಬೇಕಾ?
ನಿಮಗೆ ಒಂದು ಒಂದು ಲೇಔಟ್ಗೆ ನೂರ ಮೂವತ್ತಾರು ಸ್ಪನ್ಪೋಲ್ ಹಾಕಲ್ಲ ಸರ್, ಒಂದೇ ಹಾಕೋದು. ಒಂದು ಹಾಕಿದರೆ ಅದು ಹಂಗೆ ಇದೆ.
ಹಾ.
ತ್ರೀ ಜಿ ಎಸ್ ಮಾಡಿದ್ದೀರಾ ತಾನೇ, ಅಲ್ಲಿ ಇದೆ, ಅಲ್ಲಿ ಕಾರ್ನರ್ಲೇ ಇದೆ. ಅದು ಬಿಟ್ಟರೆ ಅಲ್ಲಿ ಫುಟ್ಪಾತಲ್ಲಿ ಹಾಕಿರೋದು ಅದಲ್ಲ. ಅದನ್ನ ಬೇಕಾದ್ರೆ ಎಲ್ಲ ಪಿ ಒ ನಂಬರ್ ಇದೆ, ಎಲ್ಲ ಇದೆ, ಅದು ಫೈಂಡ್ ಔಟ್ ಮಾಡಿ ಏನಾಗಿದೆಯೋ ಅದನ್ನ ನೋಡಿ ಹೊರತಾಗ್ಲಿ ನೀವು ಅದಕ್ಕೇನೋ ಬಣ್ಣ ಕಟ್ಬೇಡಿ ದಯವಿಟ್ಟು.
ಅಲ್ಲ ಸರ್, ಇತ್ತೀಚೆಗೆ ಯಾವ ವರ್ಕ್ ಏನಾದ್ರು ಅಂತ ಹೇಳಿದ್ರಲ್ಲ ಅದಕ್ಕೆ.
ಹೌದು ಸರ್, ಅದು ಹಳೆ ಪೋಲ್ಸು ಅಲ್ಲಿ ತಾಮಂದ್ ಹಾಕಿದ್ದಾರೆ ಅಂತ ನಾನು ಹೇಳ್ತಾ ಇರೋದು, ಎಲ್ಲಿದೋ ರಿಲೀಸ್ ಮಾಡಿರೋದು
ಆಯ್ತು, ನೋಡೋಣ ಬಿಡಿ ವಿಜಿಲೆನ್ಸ್
ಸರ್. ಇವರು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದಾರೆ, ಬೆಸ್ಕಾಂನ ಮುಕ್ಕಾಲು ಭಾಗ ಮುಣುಗಿಸ್ಬಿಟ್ಟಿದ್ದಾರೆ ಇವರೆಲ್ಲ. ಇವತ್ತು ಹದಿನೆಂಟು ಸಾವಿರದ ತೊಂಬತ್ತೆರಡು ಕೋಟಿ ಸಾಲ ಆಗಿರೋದು ಕೇವಲ ಒಬ್ಬ ಎಂ ಡಿ ಇಂದಲ್ಲ ಸರ್. ಈ ರೀತಿಯ ಸಣ್ಣ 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 ಸಣ್ಣವರೆಲ್ಲ ಸೇರಿ ಮಾಡಿರೋದು ಇದು. ಯಾವುದೇ ಆಗ್ಲಿ ಸಡನ್ ಆಗಿ ಏನಾಗಲ್ಲ ಸರ್. ಇದು ಹತ್ತು ಹದಿನೈದು ವರ್ಷದಿಂದ ಸಾಮ್ರಾಜ್ಯ ಕಟ್ಟಿದೆ ನಿಮ್ಮ ಮನುಷ್ಯ ಅಂದ್ರೆ ಎಷ್ಟು ಸ್ಟ್ರಾಂಗ್ ಅಂದ್ರೆ ಸರ್, ನಿಮಗೂ ಬೆಲೆ ಕೊಡಲ್ಲ ಮನುಷ್ಯ.
ಸರ್, ಅವರ ಅಪ್ಪನ ಕಾಲದಿಂದನೂ ಅದು ನಡೆದಿರೋದು.
ಹಿಂಗಿದೆ ಸರ್. ಸರ್ ಅವ್ರ ಮನೆ ನೋಡ್ಬಿಟ್ರೆ ನೀವು ಕಟ್ಟಿಲ್ಲ ಸರ್ ಆ ತರ ಮನೆ, ಅದನ್ನು ತೋರಿಸ್ತೀವಿ ಇವತ್ತು ನಿಮ್ಗೆ
ಇಲ್ಲಿಗ ನಾವು ಇದನ್ನ ರಿಪೋರ್ಟ್ ತಗೊಂಡು, ಈ ವಿಜಿಲೆನ್ಸ್ ರಿಪೋರ್ಟ್ ತಗೊಂಡು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಇಲ್ಲ, ಮಾಡ್ತೀವಿ.
ಸರ್. ಇಮ್ಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು ಸರ್, ಇಲ್ಲ ಅಂದ್ರೆ ಧರಣಿ ಮಾಡ್ತಾರೆ ಸರ್ ನಮ್ಮ ಕಾಂಟ್ರಾಕ್ಟರ್ಗಳು.
ಬರ್ತದೆ.
ಅಲ್ಲಿವರೆಗೂ ನೀವು ಆಸ್ಪದ ಕೊಡಬಾರ್ದು ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದೀವಿ ಸರ್.
ಖಂಡಿತ ಮಾಡ್ತೀವಿ ಮಾಡ್ತೀವಿ.
ದಯವಿಟ್ಟು ಸರ್ ಅದು ಕೀ ಓಪನ್ ಮಾಡಿಸಿ ಸರ್.
ಸರ್, ಶಾರ್ಟ್ಲಿ ನಿರ್ಧಾರ ತಗೊಳ್ಳಿ ಸರ್.
ಶಾರ್ಟ್ಲಿ ಅಲ್ಲ ಸರ್, ಇಮಿಡಿಯೇಟ್ ನಿರ್ಧಾರ ಆಗ್ಲೇಬೇಕಿದು ಪ್ಲೀಸ್.
ಹೌದು, ಇಮಿಡಿಯೇಟ್ ತಗೊಳ್ಳಿ.
ಆ ಕೀ ಒಂದು ಓಪನ್ ಮಾಡಿಸ್ಕೊಡಿ ಸರ್ ದಯವಿಟ್ಟು.
ಇದು ಕಾಲ ವಿಳಂಬದಾಗೆ ಚೇಂಜಸ್ ಆಗ್ತಿರ್ತವೆ. ಬೇಡ ನಮ್ಗೆ ಇಮಿಡಿಯೇಟ್ ರಿಪೋರ್ಟ್ ಬೇಕು, ನಿಮ್ಮಿಂದ ರಿಪೋರ್ಟ್ ಬೇಕು ನಮ್ಗೆ, ಏನ್ ಏನಾಗುತ್ತೆ ಅಂತ.
ಬರ್ದಿದೆ ಸರ್,
ಸರ್, ಇಂಥ ಕೇಸ್ಗೆಲ್ಲ ಇಮಿಡಿಯೇಟ್ ಬರ್ಬೇಕು ಸರ್ ವಿಜಿಲೆನ್ಸ್ ಎಲ್ಲ.
ಲೆಟರ್ ಬರ್ದೈತಾ ಸರ್ ನೀವು? ಲೆಟರ್ ಬರ್ದಾಯ್ತಾ
ವಿಜಿಲೆನ್ಸ್ ಅವ್ರಿಗೆ ಬರ್ದಿದೆ. ಅವ್ರು ಸ್ವಲ್ಪ ಇನ್ನೊಂದು ಸ್ವಲ್ಪ ಕರೆಕ್ಟ್.
ಸರ್, ರಿಟರ್ನ್ ನಿಮ್ ಕಡೆ
ಸರ್? ಇವಾಗ ವಿಜಿಲೆನ್ಸ್ ಅವರು ಸರ್ ಯಾವುದೋ ಒಂದು ಥೆಫ್ಟ್ ಕೇಸ್ನ ಕಂಪ್ಲೇಂಟ್ ತಗೊಂಡು ಹೋಗ್ತಾರ ಸರ್, ಡೈರೆಕ್ಟ್ ಆಗಿ ಹೋಗ್ತಾರ ಸರ್? ಇದು ಥೆಫ್ಟೇ ಅಲ್ವಾ ಸರ್?
ತಪ್ಪಲ್ವಾ?
ಸರ್ ಯಾರೋ ಅಮಾಯಕರ ಮೇಲೆ ಥೆಫ್ಟ್ ಅಂತಾರೆ sir, misuse of tariff theft ಅಂತಾರೆ. ಎಂತ ಅನ್ಯಾಯ ಸರ್ ಕಾನೂನು ಇದು. ಪಾಪ ಅಮಾಯಕ ಹೆಣ್ಣು ಮಕ್ಕಳ ತಾಳಿಗಳು ಮಾರಿ ದುಡ್ಡು ಕಟ್ಟಿದ್ದಾರೆ ಸರ್ ಇವತ್ತು ಡಿಪಾರ್ಟ್ಮೆಂಟ್ಗೆ.
ಇದು ಬಂದು ಮಾಡಕ್ಕೆ ನಾವು ಕೈಲಿ ಆಗಲ್ವಾ? ಅದಕ್ಕೆ ನಾವು
ಇದನ್ನ ನೋಡ್ಬಿಟ್ಟು ಎಸ್ ಪಿಗ್ ಮಾತಾಡು, ಡಿ ಎಸ್ ಪಿಗ್ ಮಾತಾಡು, ಏನ್ ಸರ್ ಇವೆಲ್ಲ?
ಹೇಳುವಾಗ ಇವ್ರು ಹೇಳ್ತಾ ಇದ್ರೆ ಅವ್ರು ಬಂದಿಲ್ಲ ಅಂದ್ರೆ what is the meaning? ಏ ನಾವೇನು ಇವ್ರನ್ನ ಇಟ್ಕೊಂಡ್
ಸರ್ ಡಿಪಾರ್ಟ್ಮೆಂಟ್ ಸಂಬಳ ಕೊಡ್ತಾ ಇದೆ ಸರ್ ಪೊಲೀಸ್ ಅವ್ರಿಗೆ, ಬೆಸ್ಕಾಂ ಕೊಡ್ತಾ ಇದೆ ಸರ್ ಸಂಬಳ. ಮತ್ತೆ ಆ ಕೆಲ್ಸಕ್ಕಾದ್ರೂ ಮಾಡ್ಬೇಕಲ್ಲ ಸರ್ ಇವರು.
ಅಥವಾ ಅಥವಾ ಅವ್ರು ಬಂದು ಹೋಗ್ಬಿಟ್ರು, ಅವ್ರು ಏನು ಮಾಡಿಲ್ಲ, ಆಚೆ ನಿಂತ್ಕೊಂಡ್ಬಿಟ್ಟು ಹಾ
ಅಲ್ಲ, ಅತ್ತಾವುಲ್ಲ ಅವ್ರು ಬಿಡಿ, ಪೊಲೀಸ್ ಅವ್ರು ಏನ್ ಹೇಳ್ತಾರೆ ಅದು ಫೈನಲ್ ಮಾಡ್ತಾರೆ ಅವರು.
ಅದೇ ಆ ಫೈನಲ್ ಮಾಡ್ತಾರೆ
ಅತ್ತಾವುಲ್ಲ ಅವ್ರ ಕೈಯಲ್ಲಿ ಏನಿದೆ ಸರ್? ಬನ್ನಿ ದಯವಿಟ್ಟು ಅದನ್ನ ಕೀ ಓಪನ್ ಮಾಡಿಸಿ ಸರ್.
ಯಾಕೆಂದ್ರೆ
ಸರ್ ವೈಯಕ್ತಿಕ ಇದ್ರೆ ಹಂಗೆ ಬೀಗ ಹಾಕೋಣ ಸರ್. ಇಷ್ಟು ಜನರ ಸಮಕ್ಷಮದಲ್ಲಿ ಒಂದು ಕೀ ಓಪನ್ ಮಾಡ್ತಾ ಇದೀವಿ ಸರ್. ನಾವೇನ್ ಡೈರೆಕ್ಟ್ ಆಗಿ ಎಂಟ್ರಿ ಆಗ್ತಾ ಇಲ್ಲ. ನಿಮ್ಮ ಮುಂದೆ ಈ ಸಾಹೇಬ್ರ ಮುಂದೆ ಎ ಡಬ್ಲ್ಯೂ ಇದ್ದಾರೆ, ಇಷ್ಟು ಜನ ಇದ್ದಾರೆ, ಇಲ್ಲಿ ಯಾರು ವೈಯಕ್ತಿಕವಾಗಿ ಏನ್ ಅಂತ ಇಲ್ಲ ಅಲ್ವಾ ಸರ್?
ರೈಟ್ಸ್ ಇದೆ ಗೇಟ್ ಓಪನ್ ಮಾಡಕ್ಕೆ.
ಹಂಗಾಗಿ ನಿಮ್ಮ ಮುಂದೆನೆ ಓಪನ್ ಮಾಡ್ತಾ ಇದೀವಿ, ವಿಡಿಯೋ ಮಾಡ್ತೀವಿ. ಹಂಗೇನಾದ್ರೂ ನಮ್ಮ ಪ್ರಾಪರ್ಟಿ ಅಲ್ಲ, ಲೈಕ್ ಬೆಸ್ಕಾಂ ಪ್ರಾಪರ್ಟಿ ಅಲ್ಲ ಅಂದ್ರೆ ಇನ್ನೊಂದು ಹೊಸ ಬೀಗ ತಂದು ಹಾಕ್ಬಿಟ್ಟು ಹೋಗೋಣ ಸರ್. ಓಕೆನಾ? ಓಕೆ ಅಲ್ವಾ sir? Yes sir.
ಅವ್ರ ಅವ್ರ.
Sir A B cable, ninety five square M M cable, H frames ನೋಡಿ ಸರ್, ರ್ಯಾಬಿಟ್ಟು ಗೂಟಗಳು ನೋಡಿ ಸರ್. ಇವತ್ತು ಆಕ್ಚುಲಿ ರೂರಲ್ ಭಾಗದಲ್ಲಿ ಗೂಟುಗಳೇ ಸಿಗ್ತಾ ಇಲ್ಲ ಸರ್. ನೋಡಿ, ಒಬ್ಬ ಪವರ್ ಮ್ಯಾನ್ ತನ್ನದೇ ಒಂದು ಪ್ರಾಪರ್ಟಿ ಮಾಡ್ಕೊಂಡು ಡಿ ಸಿ ಮಾಡೋದಕ್ಕೂ ಅನುಕೂಲ ಮಾಡ್ಕೊಟ್ಟಿದ್ದಾನೆ ಸರ್.
ಇದೆ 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 ಕರೆಂಟ್ ಇದೆ.
ಇದು ಆಕ್ಚುಲಿ ಶಿಫ್ಟ್ ಆಗಿದೆ ಸರ್, ನಿಮ್ಗೆ ಕಾಣಿಸುತ್ತೆ, ಇದು ಶಿಫ್ಟ್ ಮಾಡಿರೋ ಕಾಣಿಸುತ್ತೆ ಕುರುಹುಗಳು ಅಲ್ವಾ ಸರ್? ಅದಕ್ಕೋಸ್ಕರನೇ ಆ ಮನುಷ್ಯ ಬಂದ ತಕ್ಷಣ ಬೀಗ ಹಾಕ್ತಾನೆ ಅಲ್ವಾ ಸರ್? ಇವಾಗ
ಈಗ ಆ- ಆ ಥರ ಏನಿದೆ ಬಿಲ್ಡಿಂಗ್ಸ್ ಇವೆಲ್ಲ ಇನ್ಸ್ಪೆಕ್ಷನ್
ಸರ್, ನಾನೆಲ್ಲ ಲಿಸ್ಟ್
ಸರ್ ಅವ್ರದೇ ಇದೆ ಸರ್, ವೈಲೇಷನ್ ಆಫ್ ಬಿಲ್ಡಿಂಗ್ ಅವ್ರದೇ ಇದೆ, ಶ್ರೀನಿವಾಸದೇ ವೈಲೇಷನ್ ಇದೆ ಸರ್.
ಅವ್ರದೇ ಅವ್ರದ್ದೆಲ್ಲ ವೈಲೇಷನ್ ಎಲ್ಲ ಏಳ್ ಸಾವಿರ ಆರ್ ಸಾವಿರ ಎಂಟ್ ಸಾವಿರ ಬರೋ ಬಿಲ್ಡಿಂಗ್ ಎಲ್ಲ ವಿತೌಟ್ ಟ್ರಾನ್ಸ್ಫಾರ್ಮರ್ ಮಾಡ್ಕೊಟ್ಟಿದ್ದಾರೆ.
ಅದನ್ನೇ ನೋಡ್ಕೊಂಡು ಹೋಗ್ಬಿಡೋಣ ಸರ್ ಇವಾಗ.
ಕನ್ಸರ್ನ್ ಜೆ ಜೈಗಳು ಇವಾಗ ಯಾರಿದ್ದಾರೆ ಅವ್ರು ಹಿಂದೆ ಯಾರಿದ್ರು ಎಲ್ಲ ಮಾಡ್ಕೊಟ್ಟಿದ್ದಾರೆ. ಎಲ್ಲಾ ಬಿಲ್ಡಿಂಗ್ ಸಮೇತ ನಾವು ನಿಮ್ಗೆ ಎಲ್ಲ full with live location location R R number ಎಲ್ಲ ಕೊಡ್ತೀವಿ.
list ಕೊಡಿ, ನಾವು ಕಂಪ್ complete inspection ಮಾಡ್ತೀವಿ.
ದಯವಿಟ್ಟು ತಾವು ಮಾಡಿ.
ಇನ್ಸ್ಪೆಕ್ಷನ್ ಮಾಡ್ತೀವಿ.
ಬೆಸ್ಕಾಂ ಎಷ್ಟು ಒಂದು ಇದು ಮಾಡ್ಕೊಂಡಿದ್ದಾರೆ ನೋಡಿ.
ನೋಡಿ ಸರ್,
ಸರ್ ಇದು ಡಿಪಾರ್ಟ್ಮೆಂಟ್ ಲಕ್ಷ ಸರ್, ಒಮ್ಮೆ ನೋಡ್ಬಿಡಿ ಸರ್.
ಇದ್ರ ಜೊತೆ ಬರ್ತದೆ, ಪಾಟೆಡ್ ಜೊತೆ ಬರ್ತದೆ,
ಇವೆಲ್ಲ ಅಂಗಡಿಯಲ್ಲಿ ಸಿಗಲ್ಲ, ಡಿಪಾರ್ಟ್ಮೆಂಟ್ ಅವರೇ ಕೊಡೋದು ಅಂಗಡಿಯಲ್ಲಿ.
ಇಲ್ಲ what ever, ಇವಾಗ three M M parted three M parted ಅಲ್ವಾ ಸರ್?
ಅದೇ ಪಾಟೆಡ್ ಜೊತೆ ಬರ್ತವಲ್ಲ, ಅದು ಹೊರಗಡೆ ಬರ್ತದಲ್ಲ.
ಅದೇ
ಇದು ನೋಡಿ, ಇದೆಲ್ಲ ಕಂಪನಿ ಇದೆ, ತ್ರೀ ಎಮ್ ಇವೆಲ್ಲ ಅಂಗಡಿ ಡಿಪಾರ್ಟ್ಮೆಂಟ್ ಎಲ್ಲೂ ಸಿಗಲ್ಲ.
ಡಿಪಾರ್ಟ್ಮೆಂಟೇ ಸರ್ ತ್ರೀ ಎಮ್ ಕೊಡೋದು, ನಾವೆಲ್ಲ ತ್ರೀ ಎಮ್ ಆಗಲ್ಲ ಸರ್, ಓಪನ್ ಆಗಿ ಹೇಳ್ತೀವಿ.
ನೋಡಿ ಹೆಂಗ್ ಇದು
ಸ್ಲೀವ್ಗಳು ಅಲ್ಲಿ ನೋಡಿ ಸರ್, ಆ ಇವು ನೋಡಿ ಸರ್, ಎ ಬಿ ಕೇಬಲ್ದು ಸಸ್ಪೆನ್ಷನ್ಗಳು ನೋಡಿ ಸರ್, ಸಸ್ಪೆನ್ಷನ್ ಅಲ್ಲ ಕನೆಕ್ಟರ್ಗಳು
ಕನೆಕ್ಟರ್ಗಳು A B cable joint.
Sir. ಒಂದು ಏನಾದ್ರೂ ನಾವು ಸರ್ವಿಸ್ ಮೇನ್ ಹಾಕೊಡಪ್ಪ ಅಂದ್ರೆ ಡಿಪಾರ್ಟ್ಮೆಂಟ್ ಅಲ್ಲೇ ಇಲ್ಲ, ನಮ್ಮಲ್ಲಿ ಸ್ಟಾಕೇ ಇಲ್ಲ, ನೀವೇ ತಗೊಬರ್ಬೇಕು. ಇದಕ್ಕೆ ಬೇರೆ ಡೀಲಿಂಗ್ಗಳು ಆಗ್ತವೆ ಸರ್, ಅದು ಬೇರೆ ವಿಚಾರ. ಮಾಡ್ಲಿ ಸರ್, ಅಟ್ಲೀಸ್ಟ್ ಒಂದೇನು ಕರೆಂಟ್ ಕೊಡ್ತಾ ಇದೀವಿ, ಆ ವಿದ್ಯುತ್ ಗ್ರಾಹಕನಿಂದ ನಮ್ಮ ಕಂಪನಿಗೆ ಒಂದಿಷ್ಟು ದುಡ್ಡು ಬರುತ್ತೆ ಅನ್ನೋ ಪರಿಜ್ಞಾನನೂ ಇಲ್ಲ ಸರ್. ಈ ಮಟ್ಟಕ್ಕೆ ಗಬ್ಬೆದೋಗ್ಬಿಟ್ಟಿದೆ ಸರ್. Yes sir.
ಏನಿಲ್ಲ ಸರ್, ಇಷ್ಟೇ. ನಾವು ಒಂದು ಹತ್ತು ರೂಪಾಯಿ ಕೊಟ್ಟೆ ಕೊಟ್ರೆ ಇವ್ರು ಆರು ರೂಪಾಯಿ ಮಾಡ್ಕೊಡ್ತೀವಿ. ಮೆಟೀರಿಯಲ್ ಎಲ್ಲ ಹೋಗುತ್ತೆ, ಇಲ್ಲಿಂದ ಹೋಗುತ್ತೆ, ಇಷ್ಟೇ ಸರ್.
ಏ, ಗೊತ್ತಾಯ್ತು ಅದೇ.
ಇದಕ್ಕೆ ಫುಲ್ ಸಪೋರ್ಟ್ ಅವರೇ.
ಸರ್ ಟ್ರಾನ್ಸ್ಫಾರ್ಮರ್ಗಳು ಶಿಫ್ಟ್ ಆಗಿದೆ ಸರ್.
ನಾವು ಜಾಸ್ತಿ ಹೇಳಿದ್ರೆ ಅದು ಮೀನಿಂಗ್ಲೆಸ್ ಆಗುತ್ತೆ. ನಿಮ್ಗೆ ಪ್ರೂಫ್ ಸಮೇತ ಕೊಡ್ತೀವಿ ವಿತ್ ಬಿಲ್ಡಿಂಗ್.
ಆಯ್ತು ಸರ್,
ಇವಾಗಲೂ ಒಂದು ಬಿಲ್ಡಿಂಗ್ ಏಳು ಸಾವಿರ ಅಡಿ ಬರ್ತದೆ, ಮಾಮೂಲಿ ಪ್ಯಾನಲ್ ಬೋರ್ಡ್ ಫಿಕ್ಸ್ ಮಾಡಿದ್ದಾರೆ. ಅದಕ್ಕೆ ಎಸ್ಟಿಮೇಟ್ ಯಾರು ಮಾಡ್ಬೋದು ಮಾಡ್ಬೋದು ಮಾಡ್ಕೊಟ್ಟಿರ್ಬೋದು. ಈವರೆಗೂ ಕೆಲವು ವಿಷಯ ಈ ಹತ್ರ ಮುಟ್ಕೊಳ್ಳೋದಿಲ್ಲ, ಈ ಅವ್ರದ್ದು ಏನೇ ನೋಡ್ಬೇಕಲ್ಲಿ ಬರೋದಿಲ್ಲ,
ಬರೋದಿಲ್ಲ, ನಮ್ಗೆ ಬರೋದಿಲ್ಲ.
ಬರಲ್ಲ ಬರಲ್ಲ ಬರಲ್ಲ.
ಎಲ್ಲ ಇಲ್ಲೇ ಸ್ಟ್ರೀಮ್ ಲೈನ್ ಆಗುತ್ತೆ. ಸುಮಾರು ಒಂದು ಐವತ್ತು ಬಿಲ್ಡಿಂಗ್ ನಾವು ಇವಾಗ ಅಟ್ ಪ್ರೆಸೆಂಟ್ ಬಂದ್ರೆ ರೆಡ್ ಹ್ಯಾಂಡ್ ಆಗಿ ತೋರಿಸ್ತೀವಿ. ಇಷ್ಟು ಬಿಲ್ಡಿಂಗ್ ಒಂದು ಸರ್ವಿಸ್ ಮಾಡಿದ್ದಾರೆ, ಎಂ ಎಸ್ ವೈಲೇಷನ್
ಇಲ್ಲ, ಡೀಟೇಲ್ಸ್ ಕೊಡಿ ನೀವು.
ಸರ್. ಆಮೇಲೆ ಈ ಒಬ್ಬ ಶ್ರೀನಿವಾಸನಿಂದ ಇಲ್ಲಿ ನೆರೆದಿರುವಂತ ಎಲ್ಲಾ ಗುತ್ತಿಗೆದಾರರಿಗೂ ನೋವಾಗಿದೆ ಸರ್. ಕಾರಣ ಏನಂದ್ರೆ ಸರ್, ಇದೊಂದೇ ಏರಿಯಾದಲ್ಲಿ ಕನಿಷ್ಠ ಐವತ್ತರಿಂದ ಎಪ್ಪತ್ತು ಟೆಂಪ್ರವರಿಗಳನ್ನ ಈ ಮನುಷ್ಯ ಕೊಡ್ತಾನೆ ಸರ್. ಪ್ರತಿ ಕಟ್ಟುವ ಬಿಲ್ಡಿಂಗ್ ಹತ್ರಕ್ಕೆ ಹೋಗ್ತಾನೆ ಸರ್.
ಪಿ ಆರ್ ಯಾರು ಕೊಡ್ತಾರೆ?
ಯಾರೋ ಇನ್ನೊಬ್ನೋ ಮತ್ತೊಬ್ನೋ
ಎರಡು ಮೂರು ಸರಿ ಮೀಟಿಂಗ್ ಅಲ್ಲಿ ಹೇಳಿದ್ದೀವಿ, ಅವರು ನಮಗೂ ಒಂದು
ಹ್ಮ್
ಸರ್, ಯಾವುದೇ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ಲಿ ಅದರ ಹೆಸರು ಆ ಬಿಲ್ಡಿಂಗ್ ಓನರ್ ಹೇಳೋದು ಶ್ರೀನಿವಾಸ ಕೊಟ್ಟಿದ್ದೀವಿ.
ಸ್ವಲ್ಪ
ಹ್ಮ್
ಏನು ಈಗ ಬಂದ್ರೆ ತೋರಿಸ್ಬೋದು. ಈಗ ಲೈವ್ ಟೆಂಪ್ರರಿ ಇದೆ, ಈಗ ಬಂದ ಒಂದು ಫೋನ್ ಮಾಡಿ ಕೇಳೋಣ, ಯಾರು ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಯಾರು ಕೊಟ್ಟಿದ್ರು.
ಆಮೇಲೆ ಸರ್ ಮೊನ್ನೆ ಶನಿವಾರ ಒಂದು ಕೆಲಸ ಮಾಡಿದ್ದಾರೆ ಸರ್ ಇವರು, ಎಲ್ಲಿ ಗಾಯತ್ರಿ ದೇವಸ್ಥಾನ ಅಂತ ಸರ್, ಅರಳಿ ಮರದ ಹತ್ರ ಮೂರು ಕಂಬಗಳನ್ನ ನೆಟ್ಟು ಸರ್, ಡಿಪಾರ್ಟ್ಮೆಂಟ್ ಕಂಬ sir, without estimate without work order ಮೂರು ಕಂಬ ನೆಟ್ಟು ಎ ಬಿ ಕೇಬಲ್ ಎಳಿತಾರೆ ಸರ್ ಅಲ್ಲಿಗೆ.
ಮತ್ತೆ ಟಿ ಸಿ ಶಿಫ್ಟಿಂಗ್
ಅದು ಸ್ಪಾಟಿಗೆ ಬರ್ತಾ ಇದಾರೆ ಅವರು.
ಹಾ, ಅಲ್ಲಿಗೆ ಹೋದ್ಮೇಲೆ ನಾವು ಆ ಕೆಲಸ ನಿಲ್ಲಿಸ್ತಾರೆ ಸರ್. ಅವ್ರು ಯಾರೋ ಪ್ರಭಾವಿ ಒಂದಿಷ್ಟು ಜನ ಸರ್ ಅವರು, ಅವ್ರು ಗಲಾಟೆ ಮಾಡ್ತಾರೆ ಸರ್, ನನ್ಗೆ ಇವತ್ತು ಕರೆಂಟ್ ಬಂದಿಲ್ಲ, ನಿಮ್ಮ ಬೆಸ್ಕಾಂ ಆಫೀಸ್ ಹುಡ್ತೀನಿ ಅಂತ. ಅವಾಗ ಎ ಏನು ಹೇಳಿದ್ರು, ಏನು ಮ್ಯಾನೇಜ್ ಮಾಡ್ಕೊಂಡ್ರು ನಂಗೆ ಗೊತ್ತಿಲ್ಲ ಸರ್. ಅದು ಅಲ್ಲಿಗೆ ಬಂತು ಸರ್. ಅವತ್ತು ಕರೆಸಿ ಕೇಳಿದಾಗ ಶ್ರೀನಿವಾಸ್ಗೆ ನಾನು ಮಾಡಿಲ್ಲ ಅಂದರು ಸರ್. ಇದನ್ನ ಯಾರೂ ಒಪ್ಕೊಳಕ್ಕೆ ರೆಡಿ ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಅಂದರು ಸರ್. ಅದನ್ನು ಒಂದ್ಸರಿ ಸ್ಥಳ ಪರಿಶೀಲನೆ ಮಾಡಿದ್ರೆ ನಿಮ್ಗೊಂದು
ಅದ್ರ ರೀಸನ್ ಏನಂದ್ರೆ ಉದ್ದೇಶ I C infrastructure ಚಾರ್ಜಸ್ನ ಅವಾಯ್ಡ್ ಮಾಡೋಕ್ಕೆ. ಈಗ ಕಡಿಮೆ ಅಂದ್ರೂ ಅದಕ್ಕೊಂದು ಹದಿನೈದು ಇಪ್ಪತ್ತು ಕಿಲೋ ಬೇಕು ಸರ್.
ಅವಾಯ್ಡ್ ಮಾಡೋದು. ಎರಡು ಬಿಲ್ಡಿಂಗ್ ಇದೆ ಸರ್.
ಹದಿನಾರು ಸಾವಿರದ ಐನೂರು ರೂಪಾಯಿ ಜಿ ಎಸ್ ಟಿ ಇಲ್ಲ. ಹದಿನಾರು ಸಾವಿರದ ಇನ್ನೂರು ಇಂಟು ಹತ್ತಂದ್ರೆ ಒಂದು ಒಂದು ಲಕ್ಷದ ಅರವತ್ತೈದು ಸಾವಿರ ಇಂಟು ಮೂರುವರೆ ಲಕ್ಷ. ಇವ್ರು ಏನ್ ಮಾಡಿದ್ರೆ ಹೊಸ ಕಂಬ ಕೂಡ ಇಲ್ಲ, ಬೆಸ್ಕಾಮ್ದು ಯೂಸ್ಡ್ ಕಂಬ ಅಲ್ಲಿ ಅದೇನು ಇನ್ಫೋಸಿಸ್ ನಂಬರ್ ಹಾಕಿದ್ರು ಪೋಲಲ್ಲಿ, ಅದೇ ಕಂಬ ತಗೊಂಡ್ಬಂದು ನೆಟ್ಟಿದ್ದಾರೆ, ಏನಿಲ್ಲ.
ಒಟ್ಟಲ್ಲಿ ಅಕ್ರಮದ ಆಗರ ಆಗಿದೆ ಸರ್ ಸೌತ್, ಭಯಂಕರ. ಆಮೇಲೆ ನಿಮ್ಮಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಿದೆ ಅಂದ್ರೆ ಸರ್, ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಆಯ್ತು ಬೊಮ್ಮನಹಳ್ಳಿ ಬಾರ್ಡರ್ ದಾಟಲ್ಲ ಸರ್ ಯಾರು. ಇಲ್ಲಿ ಬಂದು ಹಿಂಗ್ ಸೇರ್ಕೊಂಡ್ರಂದ್ರೆ ಸರ್ ನೋಡಿ, ನಿಮ್ ಎ ಡಬ್ಲ್ಯೂ ನಿಮ್ ಎ ಇಬ್ರೇ ಸರ್ ಹೊಸಬ್ರು ನಿಮ್ಮ ಎಸ್ ಐಟ್ಗೆ, ಮಿಕ್ದವರೆಲ್ಲ ಶತಮಾನಗಳಿಂದ ಇರೋರೆ ಸರ್. ಇದನ್ನೊಂದು ಸ್ವಲ್ಪ ಆದಷ್ಟು ಬೇಗ ಗಮನ ಹರಿಸಿ ಸರ್. ಯಾಕಂದ್ರೆ ಸರ್ ಎಚ್ ಎಸ್ ಆರ್ ಇದು ಡಿವಿಷನ್ ಅಲ್ಲೇ ಈ ತರದ್ದು ಲಾಂಗ್ ಸ್ಟ್ಯಾಂಡಿಂಗ್ ಇರುವಂತವ್ರು ತುಂಬಾ ಜಾಸ್ತಿ ಇದ್ದಾರೆ ಸರ್.
ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದಾರೆ.
ಸರ್, ಎರಡ್ ಸಾವಿರದ ಎರಡರಲ್ಲಿ ಎಸ್ ಐಟ್ ಬಂದಿದ್ದು, ಅವತ್ತಿಂದ ಶ್ರೀನಿವಾಸ್ ಇಲ್ಲೇ ಇದ್ದಾರೆ. ಇಲ್ಲೇ ಎಲ್ಲ ಹೊಸ ರೋಡ್ಲು ಇದ್ದಾರೆ, ಎಲ್ಲಾ ಕಡೆ ಇದ್ದಾರೆ ಸರ್. ಅದ್ ಯಾರು ಗಮನಕ್ಕೆ ಹೇಳಿದ್ರೆ ತಗೊಳ್ಳೋದೇ ಇಲ್ಲ.
ಇರಿ, ಅದನ್ನ ಎಲ್ಲ ಅವ್ರಿಗೆ ಏನ
ಆರು ಗಂಟೆಗೆ ಅವ್ರು ನಮಗೆ ವ್ಯಕ್ತಿ ಮತ್ತು ವಸ್ತುಗಳ ಸಮೇತವಾಗಿ ನಮ್ಗೆ ಸಿಕ್ಕರು ಸರ್. ಅದನ್ನ ವಿಡಿಯೋನೂ ಮಾಡಿದೀವಿ, ಮುಂದಿನ ದಿನಗಳೆಲ್ಲ ಅದನ್ನ ಪ್ರಸಾರನೂ ಮಾಡ್ತೀವಿ ಸರ್. ಇವಾಗ ನೀವು ಸ್ಥಳ ಪರಿಶೀಲನೆ ಮಾಡಿ ನಿಮಗೆ ಏನು ಒಂದು ಕ್ಲಾರಿಫಿಕೇಶನ್ ಬಂತು ಸರ್?
ಈಗ ನೀವು ಬೆಳಗ್ಗೆ ನಮಗೆ ಏನು ಈ ಲೈವ್ Facebook ಲೈವೆಲ್ಲ ಹಾಕಿದ್ದು ನಮಗೆ ವಿಷಯ ಗೊತ್ತಾಯಿತು.
ಫೇಸ್ಬುಕ್ ಲೈವ್ ಮಾಡಿದ್ವಿ sir. Yes sir,
ವಿಷಯ ಗೊತ್ತಾದ ತಕ್ಷಣ ನಾನು ಮತ್ತು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಲ್ಲಿ ಸ್ಪಾಟಿಗೆ ಬಂದಿದ್ದೀವಿ.
yes sir.
So ಇಲ್ಲಿ ಇರ್ತಕ್ಕಂಥ ಗೋಡನ್ನು ಇರ್ತಕ್ಕಂಥ ಮೆಟೀರಿಯಲ್ ಎಲ್ಲ ನೋಡಿದ್ದೀವಿ. ಆಮೇಲೆ ನಮ್ಮ ಎ ಇಗೆ ಮತ್ತು ಎ ಡಬ್ಲ್ಯೂ ಅವರಿಗೆ ಕಂಪ್ಲೀಟ್ ಇನ್ಸ್ಪೆಕ್ಷನ್ ಮಾಡಿ ವರದಿ ಕೂಡ ಕೇಳಿದ್ದೀವಿ. ಆ ರಿಪೋರ್ಟ್ ಬಂದು ಕೊಡ್ತಾರೆ. ಅದಾದಮೇಲೆ ಈ ಮೆಟೀರಿಯಲ್ ಯಾರವು ಅಂತ ಚೆಕ್ ಇದು ಮಾಡ್ಕೊಂಡು ನಮ್ಮ ಇಲಾಖೆ ಬೆಸ್ಕಾಮ್ದ ಅಥವಾ ಬೇರೆದ ಅಂತ ಎನ್ಕ್ವೈರಿ ಮಾಡಿ ನಾವು ಅದು ಇಮಿಡಿಯೇಟ್ ಆಕ್ಷನ್ ತಗೊತೀವಿ.
ಮೇಲ್ನೋಟಕ್ಕೆ ಇದು ಬೆಸ್ಕಾಂ ಮೆಟೀರಿಯಲ್ ಅಥವಾ ಹೊರಗಡೆ ಅನ್ಸುತ್ತಾ ಸರ್ ನಿಮಗೆ?
ಮೇಲ್ನೋಟಕ್ಕೆ ಬೆಸ್ಕಾಮ್ ಅಂತ ಕಾಣ್ತಾ ಇದೆ.
ಮೇಲ್ನೋಟಕ್ಕೆ ಮೀಟರ್ಗಳು ಸಹ ಇದೆ ಸರ್.
ಮೀಟ್ರುಗಳು ಇದೆ ಇದೆ ಹೌದು ಇದೆ,
ಒಟ್ಟಾರೆಯಾಗಿ ಪೂರ್ಣ ಪ್ರಮಾಣದಲ್ಲಿ ಇದು ಬೆಸ್ಕಾಮ್ದೇ ವಸ್ತುಗಳು ಸರ್.
ಹೌದೌದು.
ಹಂಡ್ರೆಡ್ ಪರ್ಸೆಂಟ್ ಅಲ್ವಾ ಸರ್? ಕೇಬಲ್ ಇದೆ, ಎ ಬಿ ಕೇಬಲ್ ಇದೆ.
ಈಗ ಅದು ಮೇಲ್ನೋಟಕ್ಕೆ ನೋಡಿದಾಗ ಕೆಲವು ಎಲ್ಲ ಕೆಲವು ಮೆಟೀರಿಯಲ್ ಎಲ್ಲ ನೋಡಿದಾಗ ಅದು ಬೆಸ್ಕಾಮ್ ಮೆಟೀರಿಯಲ್ ಅಂತ ಕಾಣ್ತಾ ಐತೆ. ಅದು ಡೀಟೇಲಾಗಿ ನಾವು ಹೇಳಿದ್ವಿ. ಈಗ ಆಲ್ರೆಡಿ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೂಡ ಕೇಳಿದ್ವಿ. ಆ report based on that report ನಾವು ಕ್ರಮ ತಗೊಂತೀವಿ.
ಎಸ್ ಸರ್, ಯಾವ ರೀತಿ ಕ್ರಮ ಕೈಗೊಳ್ತೀರಾ ಸರ್ ಇದ್ರ ಮೇಲೆ?
ಅಲ್ಲ, ಅದು ರಿಪೋರ್ಟ್ ಬಂದಮೇಲೆ ತಗೊಂತೀವಿ ನಾವು.
ಆಗ್ಲಿ ಸರ್, ಇವಾಗ ಇಲ್ಲಿ ನಡೆದಿರುವಂತವ್ರು ಕೇಳ್ತಾ ಇದಾರೆ ಸರ್, ಯಾವ ರೀತಿ ಕ್ರಮ ಕೈಗೊಳ್ತೀರಾ ಅಂತ.
ಸರ್, ರಿಪೋರ್ಟ್ ಬಂದ್ಮೇಲೆ ಮಾಡ್ತೀರಾ ನೀವು?
ಇಲ್ಲ, ಅದು ಅದನ್ನೇ ಹೇಳಿದ್ನಲ್ಲ ಈಗ ಅವರು ಪದೇ ಪದೇ ಹೇಳ್ತಾ ಇದ್ದೀನಿ. ಈಗ ಎ ಇ ಮತ್ತು ಎ ಡಬಲ್ ಇ ರಿಪೋರ್ಟು ಕೊಟ್ಟ ಮೇಲೆ ಖಂಡಿತವಾಗ ನಾವು ಕ್ರಮ ತಗೊಂತೀವಿ.
ಕಠಿಣವಾದ ಕ್ರಮ ತಗೊಳ್ಳಿ
ಆದಷ್ಟು ಬೇಗ ಈ ಕ್ರಮ ಕೈಗೊಳ್ಳಿ ಸರ್. ಯಾಕಂದರೆ ಭಯ ಅನ್ನೋದು ಮಾಯವಾಗಿದೆ ಬೆಸ್ಕಾಮಲ್ಲಿ. ಇದು ಪ್ರಾಬ್ಲಮ್ ಇದೆ. ತಾವು ಹೊಸದಾಗಿ ಬಂದಿದ್ದೀರಿ, ನಿಮ್ಮ ಅಡ್ಮಿನಿಸ್ಟ್ರೇಷನಲ್ಲಾದರೂ ಸೌತಲ್ಲಿ ಒಂದಿಷ್ಟು ಬದಲಾವಣೆ ಬರಲಿ ಅಂತ ನಿಮ್ಮ ವಾಣಿ ಕಡೆಯಿಂದ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲ ಗುತ್ತಿಗೆದಾರರ ಕಡೆಯಿಂದ ನಾನು ಕೇಳ್ಕೊತಾ ಇದ್ದೀನಿ ಸರ್. Thank you. ತಪ್ಪಿತಸ್ಥನ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಇ ಅವರು ಹೇಳಿದ್ದಾರೆ, ಎಸ್ ಸಿ ಅವರು ಹೇಳಿದ್ದಾರೆ. ಇಲ್ಲಿ ನೆರೆದಿ ನೆರೆದಿರುವಂತಹ ಗುತ್ತಿಗೆದಾರರೆಲ್ಲರೂ ಆದಷ್ಟು ಬೇಗ ಇವಾಗಲೇ ನಮಗೊಂದು ನಿರ್ಧಾರ ಹೇಳಿ ಅಂತ ಹೇಳಿದ್ರು. ಇಲ್ಲ, ಒಂದಿಷ್ಟು ಪರಿಶೀಲನೆ ಮಾಡಿ ಇದರ ಬಗ್ಗೆ ನಾವು ಮಾತಾಡ್ತೀವಿ ಅಂತ ಕಡಾಖಂಡಿತವಾಗಿ ಹೇಳೋಗಿದ್ದಾರೆ. ಈ ಒಂದು ನಂಬಿಕೆ ಮೇಲೆ ಇ ಅವರು ಮತ್ತು ಎಸ್ ಸಿ ಅವರು ಹೇಳಿದಂತಹ ಒಂದು ಮಾತಿನ ನಂಬಿಕೆ ಮೇಲೆ ಇಷ್ಟು ಜನ, ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ವಿದ್ಯುತ್ ಗುತ್ತಿಗೆದಾರರು ಇವತ್ತು ಈ ಸ್ಥಳದಲ್ಲಿ ಬಂದಿದ್ದಾರೆ. ಇಲ್ಲಿ ಇರುವಂಥವರೆಲ್ಲರೂ ಬೇರೆ ಯಾರೂ ಅಲ್ಲ, ಈ ಶ್ರೀನಿವಾಸ್ ಎನ್ನುವ ಒಬ್ಬ ಪವರ್ ಮ್ಯಾನ್ನಿಂದ ನೊಂದಂತ ಬಾಧಿತ ಗುತ್ತಿಗೆದಾರರೇ. ಯಾವ ಮುಖಾಂತರ ಅಂದ್ರೆ ಇವರು ಕೆಲಸ ಮಾಡಬೇಕಾದಂಥ ಕೆಲಸಗಳನ್ನ ಆ ಶ್ರೀನಿವಾಸು ನೇರವಾಗಿ ಹೋಗಿ ಸಂಬಂಧಪಟ್ಟಂತಹ ಕಟ್ಟಡ ಮಾಲೀಕರ ಹತ್ರ ಕೆಲಸ ತಗೊಂಡು ಡಿಪಾರ್ಟ್ಮೆಂಟ್ ವಸ್ತುಗಳನ್ನ ಬಳಸಿ ಒಂದು ಕಡೆ ಡಿಪಾರ್ಟ್ಮೆಂಟ್ಗೆ ಮೋಸ, ಇನ್ನೊಂದು ಕಡೆ ಗುತ್ತಿಗೆದಾರರಿಗೆ ಮೋಸ, ಇನ್ನೊಂದು ಕಡೆ ನೇರವಾಗಿ ಸಂಬಂಧಪಟ್ಟಂಥ ಗ್ರಾಹಕರಿಗೆ ಮೋಸ ಮಾಡ್ತಿದ್ದಂಥ ಇಂಥ ಶ್ರೀನಿವಾಸನ್ನ ನಿಮ್ಮ ವಾಣಿ ಕೇಳ್ತಾ ಇರೋದು ಒಂದೇ, ಈ ಮನುಷ್ಯನ ಕೇವಲ ಸಸ್ಪೆಂಡ್ ಮಾಡಿದ್ರೆ ಬುದ್ಧಿ ಕಲಿಯಲ್ಲ, ಆದರೆ ಡಿಸ್ಮಿಸ್ ಮಾಡಿ ಅನ್ನೋದು ನಮ್ಮ ಡಿಮ್ಯಾಂಡ್ ಇದೆ. ಇವಾಗ ನಮ್ಮ ಜೊತೆಲಿ ಜಾನ್ ಅವರು ಇದ್ದಾರೆ. ಸರ್, ಏನು ನಡೀತು ಪ್ರಕರಣ, ಏನಾಯ್ತು ಇವಾಗ? ಇ ಅವರು ಎಸ್ ಸಿ ಅವರು ಏನು ಹೇಳಿದ್ರು?
ಈ ಅವರು ಸೇಮ್ ಅದೇ ಏನು ಈಗೇನು ನಾವು ಕೊಟ್ಟಿದ್ವಿ ಕಂಪ್ಲೇಂಟ್ನ, ನಾವು ಪರಿಶೀಲನೆ ಮಾಡಿ ಅದನ್ನ ಪನಿಷ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಮಾತ್ರ ಇದು ನಿಜ ಅಂತ ನಮ್ಗೆ ಗೊತ್ತಿಲ್ಲ, ಪನಿಷ್ಮೆಂಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಈ ಅಪ್ಪಂದು ಈ ಶ್ರೀನಿವಾಸನ ಲೈನ್ ಬಂದು ಎರಡು ಮೂರು ಕಡೆ ಗೋಡನ್ ಇದೆ. ಇವ ಈತಂದು ಇನ್ನೊಂದು ಏನು ಕ್ರಿಮಿನಲ್ ಕೇಸ್ ಮಾಡ್ತಾನೆ ಅಂದರೆ, ನಾವೆಲ್ಲ ಕೇಬಲು ಬ್ಲ್ಯಾಕಲ್ಲಿ ಮಾಡ್ತೀವಿ, ಈ ಬ್ಲೂ ಕಲರ್ ಕೇಬಲ್ನ ಬ್ಲ್ಯಾಕ್ ಕಲರ್ ಪೇಂಟ್ ಮಾಡಿ ಅದನ್ನು ಬಳಸ್ತಾ ಇದ್ದಾನೆ ಎಲ್ಲ ಎಮ್ ಎಸ್ ಬಿಲ್ಡಿಂಗ್ಗಳು. ಈಗ ಕಾಂಟ್ರಾಕ್ಟ್ಗೆ ಹೆಂಗೆ ಬರ್ತದೆ, ನೀವು ಹದಿನೈದು ಹದಿನಾರು ಲಕ್ಷ ಕೊಟೇಶನ್ ಕೊಟ್ಟರೆ ಅವ್ನು ಎಂಟು ಲಕ್ಷ ಕೊಡ್ತಾನೆ. ಅವ್ನು ಕಲ್ತನ ಮೆಟೀರಿಯಲ್ಸ್ ಎಲ್ಲ ಬೆಸ್ಕಾಮ್ ಮೆಟೀರಿಯಲ್ಸ್ ಯೂಸ್ ಮಾಡ್ತಾ ಇದ್ದಾನೆ. ಎಸ್ ಸಿ ಅವ್ರು ಏನು ಭರವಸೆ ಕೊಡ್ತಾರೆ, ಭರವಸೆ ಮೇಲೆ ನಾವೆಲ್ಲ ಒಪ್ಕೊಂಡಿದ್ದೀವಿ ಇಡೀ ಎಲ್ಲ ಕಾಂಟ್ರಾಕ್ಟ್ ಸೇರಿ. ಬಟ್ ಅವ್ರು ಏನಾದ್ರು ಆ್ಯಕ್ಷನ್ ತಗೊಂಡಿಲ್ಲ, ಡೆಫಿನೆಟಾಗಿ H S R sub division ಮುಂದೆ ದೊಡ್ಡ ಹೋರಾಟ ಮಾಡ್ತಾ ಇದೀವಿ.
Thank you sir. ಇವಾಗ ನಮ್ಮ ಜೊತೆಯಲ್ಲಿ ಅಧ್ಯಕ್ಷರು ಸಹ ಇದ್ದಾರೆ, ಜಿಲ್ಲಾಧ್ಯಕ್ಷರು. ಸರ್, ಇವಾಗ ನಿಮಗೆ ಇಲ್ಲಿ ನಡೆದಂತಹ ಈ ಪರಿಸ್ಥಿತಿ ಮತ್ತು ಸ್ಥಿತಿ, ಇಲ್ಲಿ ಬಂದಂತಹ ಅಧಿಕಾರಿಗಳು, ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್? ಈ ಒಂದು ಇವತ್ತಿನ ಒಂದು ಸಿನರಿಯೋ ಏನ್ ಅನಿಸ್ತಾ ಇದೆ?
ಇಲ್ಲಿ ವೃತ್ತಿ ಬಾಂಧವರೆಲ್ಲರೂ ಇದ್ದೀರಿ. ಎಚ್ ಎಸ್ ಆರ್ ಡಿವಿಷನ್ನ ನನ್ನ ವೃತ್ತಿ ಬಾಂಧವ ಸದಸ್ಯರು. ಇಲ್ಲಾಗಿರೋದು ನೂರಕ್ಕೆ ನೂರು ಎಲ್ಲ ಡಿಪಾರ್ಟ್ಮೆಂಟ್ ಮೀಟರಲ್ಲೇ ಎದ್ದು ಕಾಣ್ತಾ ಇದೆ. ಮೀಟ್ರುಗಳಿದೆ, ಡಿಸಿ ಇಲ್ಲಿ ಗೋಡನ್ ಮಾಡ್ಕೊಂಡು ತುಂಬಿದಂಥ ಗಾಳಿನೂ ಇತ್ತು. ಇಲ್ಲಿ ಅವ್ನ ಕೆಲಸಗಳು ಮಾಡ್ತಕ್ಕಂಥ ಮಾಡ್ತಕ್ಕಂಥದ್ದು ಇಲ್ಲಿ ಎದ್ದು ಕಾಣ್ತಾ ಇದೆ. ಆತ ಇಲ್ಲಿ ಅವ್ರ ತಂದೆ ಲೈನ್ ಮ್ಯಾನು, ಇವನು ಲೈನ್ ಮ್ಯಾನ್ ಆಗಿ ಇಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಲೈನ್ ಮ್ಯಾನ್ ಆಗಿ ಇವತ್ತು ಇವು ಕೆಲಸಗಳು ಮಾಡಿ ಕೋಟ್ಯಾಂತರ ರೂಪಾಯಿ ಡಿಪಾರ್ಟ್ಮೆಂಟಿಗೆ ಲಾಸ್ ಆಗದೆ, ಲಾಸ್ ಮಾಡೋದಲ್ಲದೆ ನಮ್ಮ ಗುತ್ತಿಗೆದಾರರಿಗೂ ಎಷ್ಟೋ ಜನಗಳು ಬಡ ಗುತ್ತಿಗೆದಾರರಿಗೆ ಲಾಸ್ ಆಗಿದೆ. ಅವರು ಇವತ್ತು ವೃತ್ತಿಪರವಾಗಿ ಜೀವನ ಮಾಡೋದೇ ಕಷ್ಟ ಆಗಿದೆ. ಅದು ಅಂಥ ಒಂದು ಇದು ಸಂದರ್ಭದಲ್ಲಿ ಇದು ಮಾಡಿರೋದು ಎದ್ದು ಕಾಣ್ತಾ ಇದೆ. ದಯವಿಟ್ಟು ಹೇಳ್ತೀನಿ ಕೇಳಿ ಸದಸ್ಯರೇ, ನಾವು ನಿಮ್ಮ ಜೊತೆ ಇದ್ದೀವಿ. ಏನೇ ಬರಲಿ, ಇವತ್ತು ಅವ್ರೇನು ನಾಲ್ಕು ಗಂಟೆ ಒಪ್ಕೊಂಡಿದ್ದಾರೆ, ನಾಲ್ಕು ಗಂಟೆ ರಿಪೋರ್ಟ್ ಕೊಡಲಿಲ್ಲ ಅಂದರೆ ಹಗಲು ರಾತ್ರಿ ಇದು ಎಚ್ ಎಸ್ ಆರ್ ಮುಂದೆ ಧರಣಿ ಕೂತ್ಕೊಳ್ಳೋಣ. ಏನಿದೆ ಇದು ಫೈನಲ್ ಆಗಲೇಬೇಕು. ಒಂದು ಸರಿ ಪೆಟ್ಟು ತಿಂದರೆ ಒಬ್ಬ ಎಚ್ಚೆತ್ಕೋತಾರೆ ಡಿಪಾರ್ಟ್ಮೆಂಟಲ್ಲಿ. ಡಿಪಾರ್ಟ್ಮೆಂಟ್ ಏನು ನಡೀತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗಬೇಕಿದು. ಗೊತ್ತಾಗಿದೆ ಇಡೀ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ ಏನೇನು ಆಗ್ತಿದೆ ಇದು ಗೊತ್ತಾದ. ಈ ಥರ ನಾವು ಮಾಡ್ತಾ ಹೋದರೆ ಇದು ನಮ್ಮ ಕಾಂಟ್ರಾಕ್ಟರ್ ಉದ್ಧಾರಕ್ಕೆ ಒಂದು ದಾರಿ ಮಾರ್ಗವಾಗುತ್ತೆ. ಇಲ್ಲ ಇದನ್ನ ಇಲ್ಲಿಗೆ ಬಿಟ್ಟು ನಾವೇನಾದ್ರು ನಾವು ಈ ಹೇಳಿದ್ರೆ ಎಸ್ ಹೇಳಿದ್ರೆ ಅಂತ ನಾವೇನೋ ಬಿಟ್ಟು ಇಲ್ಲೇ ಕೂತ್ರೆ ಮರ್ತು ಕೂತ್ರೆ ನಮ್ಮಂಥ ದಡ್ರ ಯಾರೂ ಇಲ್ಲ.